ಅಮ್ಮ, ಇದು ಏನು ಕೆಲಸ ಇದು?
ಇದು ಸೊಗೆ ಕಡ್ಡಿ ಸಿಗಿಯೋದು.
ಹಾಂ, ಏನು ಇದರಿಂದ ಉಪಯೋಗ? ಯಾವ ಥರ ಸಿಗಿಯೋದು?
ಉಪಯೋಗ ಅಂದರೆ
ಹ್ಞೂ.
ಒಂದು ಕಂತೆ ಕಡ್ಡಿಗೆ ಏನಿಲ್ಲ ಅಂದರೆ ಒಂದು 35 ರೂಪಾಯಿ ದುಡ್ಡು ಬರುತ್ತೆ.
ಹ್ಞೂ.
ಒಂದು ಕಂತೆ ಇಷ್ಟಪ್ಪ ಒಂದು ಕೊಂಡ್ಲಿಗೆ ಒಂದು 35 ರೂಪಾಯಿ ಆದಿಕ ಸಿಕ್ಕುತ್ತೆ.
ಹಾಂ ಹಾಂ. ಹ್ಞೂ.
ಇದೇನು ವೇಸ್ಟ್ ಆಗೋ ಅಂಥದ್ದು ಏನೂ ಇಲ್ಲ ತೋಟದ ಸೊಗೆಗಾಗಿ.
ಹಾಂ, ನೀವು ಎಷ್ಟು ಗಂಟೆ ಸಿಗಿತೀರಾ ಒಂದು ದಿನಕ್ಕೆ?
ಒಂದು ದಿನಕ್ಕೆ ಒಂದು 15 ಕೆಜಿ ಕಡ್ಡಿ ಸಿಗಿತೀನಿ.
15 ಕೆಜಿ. 15 ಕೆಜಿಗೆ ಎಷ್ಟು ಬರುತ್ತೆ ಅಲ್ಲಿಗೆ?
ಒಂದು 300 ರೂಪಾಯಿ ಬರುತ್ತೆ.
300 ರೂಪಾಯಿ. ಹಾಂ, ಏನು ವೇಸ್ಟೇಜ್ ಏನಿಲ್ಲ?
ವೇಸ್ಟೇಜ್ ಏನೂ ಇಲ್ಲ.
ಹಾಂ, ಈ ಗರಿ ಮಿಕ್ಕಿರೋ ಗರಿನ ಒಲೆಗೆ ಹಾಕ್ಕೊಂತೀರಾ?
ದಿನಕ್ಕೆ ಏನಿಲ್ಲ ಅಂದರೂ ಒಂದು 3 ಗಂಟೆ ಹೊತ್ತಿಗೆ ಒಂದು 15 ಕೆಜಿ ಕಡ್ಡಿ ಸಿಗಿತೀನಿ.
ಹ್ಞೂ.
ಈ ಥರ ಅನುಭವ ಯಾರಿಗೂ ಇಲ್ಲ.
ಹ್ಞೂ.
ಸಿಗಿಬೇಕು, ಈ ಥರ ಪಾಲಿಸ್ ಕಡ್ಡಿ ಮಾಡಬೇಕು ಸೊಗೆಲೆ ಅನ್ನೋದು ಯಾರಿಗೂ ಅನುಭವ ಇಲ್ಲ ಇದು.
ಹ್ಞೂ.
ಅದು ನಮಗೆ ಗೊತ್ತಿರೋರಿಗೆ ಮಾತ್ರ ಇದು ಅನುಭವ ಐತಿ.
ಹ್ಞೂ. ಹ್ಞೂ.
ಪಾಲಿಸ್ ಕಡ್ಡಿ ಮಾಡಿ ತಗೊಂಡೋಗ್ಬಿಟ್ಟು ಎಲ್ಲ ಬಡ್ಡೆ ಕಟ್ ಮಾಡಿಬಿಟ್ಟು ತಗೊಂಡೋಗಿ ಕಡ್ಡಿ ಮಂಡಿಗೆ ಬಿಡ್ತೀವಿ ನಾವು.
ಹ್ಞೂ. ಹ್ಞೂ. ಹಾಂ,
ಪಾಲಿಸ್ ಕಡ್ಡಿ ಥರ ನಾವು ಸೊಗೆಲೆ ಸಿಕ್ಕೊಂಬಿಡ್ತೀವಿ.
ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀರಾ?
ನಾವು ಸುಮಾರೆಲ್ಲ ಒಂದು 20-25 ವರ್ಷದಿಂದ ಇದೇ ಕೆಲಸ ನಮ್ಮದು.
ಹಾಂ, ಹಂಗಾರೆ ಹಂಚಿನ ಕಡ್ಡಿ ಎಲ್ಲ ಹೀಗೇನಾ ಮಾಡೋದು?
ಹಂಚಿ ಕಡ್ಡಿ ಎಲ್ಲ ಇದೇ ಥರ ನಾವು ಮಾಡೋದು.
ಹಾಂ.
ಗರಿ ಬಿಟ್ಟು ಸಿಗಿದ್ರೆ ಏನಾಗುತ್ತಪ್ಪ ಅಂದರೆ ತಿರ್ಗಾ ಅವು ತರಬೇಕು, ಅವೆಲ್ಲ ಎರಿಬೇಕು, ಅವೆಲ್ಲ ನೀರು ಹಾಕ್ಬೇಕು, ಅವೆಲ್ಲ ಕಡಿಬೇಕು, ಕತ್ತರಿಸ್ಬೇಕು, ಇಲ್ಲದರ್ಧ ಕೆಲಸ ಇದಕ್ಕೆ ಸಿಕ್ಕಣತ್ತೆ.
ಹಾಂ. ಹಾಂ.
ನಾವು ಇಲ್ಲೇ ಸಿಕ್ಕಂಡ್ರೆ ಏನಪ್ಪ ಅಂದರೆ ಒಂದು ಸ್ವಲ್ಪ ಕಡ್ಡಿ ಪಾಲಿಸಾಗಿ ಬರುತ್ತಲ್ಲ, ಅದರಿಂದ ಒಳ್ಳೆ ಉಪಯೋಗ ಐತಿ ಈ ಥರ ಮಾಡಿದ್ರು ನಾವು.
ಹಾಂ. ಹ್ಞೂ, ಬಂಡವಾಳ ಹಾಕ್ದಲೇ ಒಳ್ಳೆ ದುಡ್ಡು ಮಾಡ್ಬೋದು.
ಒಳ್ಳೆ ದುಡ್ಡು ಮಾಡ್ಬೋದು.
ಹಾಂ.
ಇನ್ನು ಅವ್ರ ತೋಟಗಳಲ್ಲೆಲ್ಲ ಎಡೆಮಟ್ಟೆ ಎತ್ತಾಕ್ಬೇಕು. ಅವ್ರೇನು ಸುಮ್ಮನೆ ಕೊಡೋರು, ಸಾಯ ಕೊಡೋರು ಏನು ಪುಕ್ಸಟ್ಟೆ ಕೊಡ್ತಾರಾ?
ಹಾಂ.
ಅವ್ರ ತೋಟಗಳಿಗೆ ಎಡೆಮಟ್ಟೆ ಎತ್ತಿ ಹಾಕ್ಬೇಕು, ಇನ್ನು ಸೊಗೆ ಸಿಕ್ಕಬೇಕು.
ಹ್ಞೂ.
ಸೊಗೆ ಎಲ್ಲ ಒಂದು ಕಡೆ ಕ್ಲೀನಾಗಿ ಹಾಕ್ಬೇಕು ಬೇರೆ ತೋಟ ಸಿಕ್ಕಂಡ್ರೆ. ಈಗ ನಮ್ಮ ತೋಟದಾಗ ನಾವು ಅದೇ ಕೆಲಸ ಮಾಡ್ತೀವ, ನಮ್ಮ ತೋಟದಾಗ ಮಾಡಿದ್ನೆಲ್ಲ ಕ್ಲೀನಾಗಿ ಮಾಡ್ತಿತ್ತಾನೆ.
ಹ್ಞೂ. ಹ್ಞೂ.
ಅದರಂತೆ ಸೊಗೆ ಕೊಡೋ ಅಂಥ ತೋಟಗಳಿಗೆ, ಗೌಡ್ಗಳ ತೋಟಗಳಿಗೆ ನಾವು ಮಾಡ್ತೀವಲ್ಲ, ಆ ಕೆಲಸ ನಾವು ಕ್ಲೀನಾಗಿ ಮಾಡಿದರೆ ಯಾರಾದರೂ ಇನ್ನೊಂದಿಷ್ಟು ಬನ್ನಿ ಸಿಕ್ಕೊಂಡು ಹೋಗ್ರಿ ಅಂತ ಕರೀತಾರೆ.
ಹ್ಞೂ.
ರೈತರ ಕೆಲಸ ಅಂದ್ರೆ ಇದೇ.
ಹಾಂ, ಬಾಪ. ಈ ಥರ ಪೊರ್ಕೆ ಮಾಡ್ತೀರಾ? ಈ ಥರ.
ಆ ಥರ ಪರ್ಕೆ ಮಾಡ್ತೀವಿ.
ಹಾಂ
ಇದು 1 ಕೆಜಿ ಕಡ್ಡಿ ಬರುತ್ತೆ ಇದು.
ಹಾಂ
ಪರ್ಕೆ 1 ಕೆಜಿ ಬರುತ್ತೆ.
ಹ್ಞೂ. ಇದನ್ನ ಕೆಳಗಡೆ ಇದನ್ನ ಬುಡ ಕಟ್ ಮಾಡಿ.
ಇದೆಲ್ಲ ಬಡ್ಡೆನೆಲ್ಲ ಕಟ್ ಮಾಡ್ಬೇಕು ಅದನ್ನ.
ಹಾಂ ಹಾಂ. ಇದನ್ನ ಮೇಲ್ಗಡೆ ಕಟ್ ಮಾಡ್ತೀರಾ?
ಇಲ್ಲ ಇಲ್ಲ, ಮೇಲ್ಗಡೆ ಕಟ್ ಮಾಡಲ್ಲ.
ಹಾಂ
ಅದು ಲಾಂಗ್ ಗಡ್ಡಿ.
ಹಾಂ ಹಾಂ. ಇದನ್ನ ನೀವೇ ತಗೊಂಡೋಗಿ ಅಲ್ಲಿ ತೂಕ ಹಾಕ್ಬಿಟ್ಟು ಮಾರ್ತೀರಾ, ಅಂಗಡಿ ಕೊಟ್ಟು ಬರ್ತೀರಾ? ಇದೇನಾ ನಿಮ್ಮ ತೋಟ?
ಇದೇ ನಮ್ಮ ತೋಟ.
ಏನೇನು ಬೆಳೆದಿದ್ದೀರಾ ತೋಟದಲ್ಲಿ?
ತೋಟದಲ್ಲಿ ಇನ್ನೇನು ಹಲಸಿ ಮರಗಳಿದಾವೆ, ಪರಂಗಿ ಮರಗಳಿದಾವೆ, ಬಾಳೆ ಇದಾವೆ.
ಹಾಂ, ಎಷ್ಟಿದ್ದಾವೆ ತೆಂಗಿನ ಮರ?
ತೆಂಗಿನ ಮರ 35 32 ಇದಾವೆ.
ಹಾಂ.
ಕಡ್ಡಿ ಸಿಕ್ಕಲ್ಲ ರೋಡ್ಗಳು.
ಇದು ಓಣಂ ಪ್ರಥಮಕ್ಕೆ ನಾವು ಕಡ್ಡಿ ಸಿಗಿಯೋಕೆ ನನಗೆ ಗೊತ್ತಿರಲ್ಲ.
ಹ್ಞೂ.
ಅದನ್ನು ನಮ್ಮ ಯಜಮಾನ್ರೇ ನನಗೆ ತೋರಿಕೊಟ್ರು.
ಹ್ಞೂ.
ಅದನ್ನು ತೋರಿಸ್ಕೊಟ್ಮೇಲೆ ನಾನು ಆಗಲೆಲ್ಲ ಗರಿ ಬಿಟ್ಕೊಂಡು ಸಿಕ್ಕಂಬರಿವು.
ಹ್ಞೂ.
ಎರಡು ಮೂರು ಥರ ಕೆಲಸ ಜಾಸ್ತಿ, ಎರಡು ಮೂರು ಕೆಲಸಗಳು ಜಾಸ್ತಿ ಆಗವು.
ಹ್ಞೂ.
ಅಲ್ಲಿಂದ ಸಿಕ್ಕಂಬರ್ಬೇಕು, ಗರಿ ಎರಿಬೇಕು, ನೀರು ಹಾಕ್ಬೇಕು, ನೆನೆ ಹಾಕ್ಬೇಕು, ಸಿಕ್ಕಂಬಂದೆಲ್ಲ ಎರಿಬೇಕು, ಕಡ್ಡಿ ಎಲ್ಲ ಪಾಲಿಶ್ ಮಾಡ್ಕೋಬೇಕು, ತಗೊಂಡು ಹೋಗ್ಬೇಕು, ಕಡ್ಡಿ ಮಂಡಿಗೆ ಹಾಕ್ಬೇಕು. ಅದ್ರಾಗೆ ನಾವು ಅರ್ಧ ಜೀವನ ಸಾಕ್ಸಿವು. ನಮ್ಮ ಜೀವನ ಆಗ್ತತೆ ಅದರಿಂದವ, ಕಡ್ಡಿ ಸಿಗೋದ್ರಿಂದವ.
ಹ್ಞೂ.
ನಮ್ಮ ಯಜಮಾನ್ರು ಅದನ್ನು ಕಲಿಸ್ಕೊಟ್ರು, ಕಡ್ಡಿ ಸಿಗೋದು ಹಿಂಗೆ ಅಂತವ. ಇಡೀ ಜನನೆಲ್ಲ ಏನು ಮಾಡಿದರು, ಅಯ್ಯೋ ಬಸವಣ್ಣರ ಮನೇಲಿ ಈ ಥರ ಕಡ್ಡಿ ಸಿಗಿತಾರ, ನಾವು ಅದೇ ಥರ ಕಡ್ಡಿ ಸಿಗಿಬೇಕು ಅಂತ ಹೇಳ್ಬಿಟ್ಟು ಇಡೀ ಜನವೆಲ್ಲ ಬರೀ ಈ ಥರವ ಹೊಸವಾಗೆಲ್ಲ ಈ ಥರ ಎರ್ದಂಗೆ ಕಡ್ಡಿ ಸಿಗಿಯೋದ ಕಲ್ತ್ಕೊಂಡ್ರು.
ಹ್ಞೂ.
ಇಡೀ ಜನವೆಲ್ಲ ಕಲ್ತ್ಕೊಂಡು ಎಲ್ಲ ಅದೇ ಥರ ಎಷ್ಟೋ ಜನಗಳು ಈ ಥರ ಮಾಡ್ತಾರೆ. ಇನ್ನು ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ಈ ಥರ ನಾವು ಕಡ್ಡಿ ಸಿಗಿಬೇಕು ಅನ್ನೋದು ಕೆಲವ್ರಿಗೆ ಅರ್ಥ ಆಗಲ್ಲ. ಇಲ್ಲೆಲ್ಲ ಗೊತ್ತಿರೋ ಅಂತಾರಲ್ಲವ, ಇದೇ ಥರ ಪಾಲಿಶ್ ಕಡ್ಡಿ ಮಾಡ್ತಾರೆ. ಗೊತ್ತಿಲ್ಲದಂಥವ್ರು ಗರಿ ಬಿಟ್ಟು ಸಿಕ್ಕೊಂಡೋಗಿ ನೀರು ಹಾಕಿ ಎರೆದು ಆ ಕೆಲಸ ಮಾಡ್ತಾರೆ.
ಕೈಗೇನು ಬಟ್ಟೆ ಸುತ್ಕೊಂಡಿದ್ದೀರಲ್ಲ?
ಬಟ್ಟೆ ಸುತ್ಕೋಬೇಕು, ಚಾಕ ಅರ್ವೆ ಆಗಂಗೆ ಚಾಕ ಮಸ್ಕೋಬೇಕು ಕಲ್ ಮೇಲೆ.
ಹ್ಞೂ.
ಚೆನ್ನಾಗಿ ಮಸ್ಕೊಂಡ್ಬಿಟ್ಟು ಒಂದು ಬೆಟ್ಟಿಗೆ ಬಟ್ಟೆ ಸುತ್ಕೊಂಬಿಟ್ಟು ಪಾಲಿಶ್ ಕಡ್ಡಿ ಆ ಥರ ಮಾಡ್ಕೋಬೇಕು.
ಕೈ ಕೊಯ್ಕೊ ಬಿಡುತ್ತಾ ಇಲ್ಲಾಂದ್ರೆ?
ಕೈ ಕುಯ್ಕೊಂಬಿಡುತ್ತಲ್ಲ ಇದ್ರೆ.
ಹ್ಞೂ. ಹ್ಞೂ.